ಅಪ್ಪಣ ಇಂಥ ದಿನ ಈ ಬಾಲ್ಯದ ಪುದರೆ ನಮ್ಮ ಸುಳ್ಯ ಮಾತ್ರ ಅತ್ತು, ಜಿಲ್ಲೆ ಮಾತ್ರ ಅತ್ತು, ರಾಜ್ಯ ಮಟ್ಟದ ಬೆಲೆಗೊಂದುಂಡು. ಐಕೆ ಮುಖ್ಯವಾದ ಕಾರಣ ಆ ಬಾಲೆಗೆ ಅಪ್ಪೆನಾಗಲಿ ಎರಡು ಜನ, ಒಂಜಿ ಪೆದ್ದನ ಅಪ್ಪೆಲ, ಒಂಜಿ ಆರಿಕೊಡಿದ ಮಾಯದ ಅಪ್ಪೆಲ. ಅಪ್ಪಣ ಇಂಥ ದಿನಟು ವೆಬ್ಸೈಟ್ ಈ ಅಪ್ಪೆನ ಪುಣ್ಯ ಮನ್ನಡೆ ಇಂಥ ದಿನಟು ಲೋಕಾರ್ಪಣೆ ಮಲ್ಪಂಚಿನ ಪೊರ್ತು. ಈ ವೆಬ್ಸೈಟ್ ವಿಶೇಷ ಪದ್ಧತಿ ಇನ್ನಿರ್ದು ಬುಕ್ಕನೆ ನನಾತ್ ರಾಜ್ಯ ರಾಷ್ಟ್ರ ಮಟ್ಟದ ಬಿಡವಾಡು ಆ ದೇವಿನ ಸಂಪೂರ್ಣವಾದ ಅನುಗ್ರಹ ಮಾಲಕರಿಗೆ, ಸಿಬ್ಬಂದಿ ವರ್ಗಕ್ಕೆ, ಆ ಕಚೇರಿ ಸಂಸ್ಥೆಗೆ ತಿಕ್ಕಾಡು.
ನಿಮಗಾಗಿ ನಾವು ಉಚಿತವಾಗಿ ನೀಡಿರ್ತಕ್ಕಂಥ ವೇದಿಕೆಯೇ ನಾನು ಪತ್ರಕರ್ತ ಡಾಟ್ ಕಾಮ್.
ಸೊ ಯಾವುದೇ ರೀತಿಯ ಕಷ್ಟ ಇದ್ದರೂ ಎಲ್ಲವನ್ನು ಕೂಡ ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ನೀವು ನ್ಯೂಸ್ ಟೈಪ್ ಆಗಿ ಬರೆದು ಕಳಿಸಿದರೆ, ಸತ್ಯ ಇದ್ದರೆ ನಾವು ಅದನ್ನು ಪಬ್ಲಿಷ್ ಮಾಡಲೇ ಮಾಡ್ತೇವೆ.
ಇತ್ತೆದ ಕಾಲೋಡು ಹೂವೆಂಜಿ ರೀತಿದ ನಮ್ಮ ಇಂಚ ಮೇಲ್ಡೆ ಬೊಳ್ಳಿ ಬಂಗಾರ ಇತ್ರ ಮಾತ್ರ ನಾಲ್ಕು ಜನಕ್ಕೆ ತೋಜಿನ ಮಾತ್ರ ಅವು ಉಂಡೊಂದು ಗೊತ್ತಾಪ. ನಮ್ಮ ಬಂಗಾರನ್ನು ಪೆಟ್ಟಿಗೆ ಇದ್ದು ದಾದ ಪ್ರಯೋಜನ. ಅಪ್ಪಣ ಈ ಬಾಲೆ ಒಂಜಿ ಪೊರ್ತುಗು ಅನಾಥ ಆತ ಎಂಕಲಿಗೆ ಮಿತ್ತಿಗೆ ಪೋಪುನಂಚಿನ ಸಾಧ್ಯ ಇಜ್ಜಿಂದು ತೋಜನಗ ಕಳೆದ ಒಂಜಿ ರಡ್ಡು ವರ್ಷದ ಪಿರಕೆ ಅಮ್ಮ ಪಣ್ಣದು ಬಲತ್ತ ಕಾರ್ದಿದ್ದು ಬಣ್ಣಗ ಏನ ಆ ಬಾಲೆನೆ ಮುದ್ದು ಮಂತದ ಎನ್ನ ಜಕ್ಕೆಲ್ದು ಕೊಳ್ಳ ಒಂದೆ. ಅಪ್ಪಣ ಆನಿರ್ದು ಬೊಕ್ಕ ಬಾಲೆನೆ ಆ ಬಾಡ್ನಂಚಿನ ಮರನೆ ಯಾನ ಚಿಗುರ್ಪದು ಕೊರ್ತೆ. ಅಪ್ಪಣ ಇಂಥ ಈ ಬಾಲ್ಯದ ಪುದರೆ ನಮ್ಮ ಸುಳ್ಯ ಮಾತ್ರ ಅತ್ತು, ಜಿಲ್ಲೆ ಮಾತ್ರ ಅತ್ತು, ರಾಜ್ಯ ಮಟ್ಟದ ಬೆಲೆಗೊಂದುಂಡು. ಐಕೆ ಮುಖ್ಯವಾದ ಕಾರಣ ಆ ಬಾಲೆಗೆ ಅಪ್ಪೆನಾಗಲಿ ಎರಡು ಜನ, ಒಂಜಿ ಪೆದ್ದನ ಅಪ್ಪೆಲ, ಒಂಜಿ ಆರಿಕೊಡಿದ ಮಾಯದ ಅಪ್ಪೆಲ. ಅಪ್ಪಣ ಇಂಥ ದಿನಟು ಪ್ರತಿ ಕ್ಷಣಲ ಬಲ್ಪುಗು ಲಕ್ಕನಗ ಅಮ್ಮ ಪನ್ನದು ಆ ಲಕ್ಕದು ರಾತ್ರಿ ಜಪ್ಪನಗಲ ಅಮ್ಮ ಪನ್ನದು ಜಪ್ಪನಂಚಿನ ಬಾಲೆ ಆತ ಪ್ರಾಮಾಣಿಕತೆ ಸೇವೆ ಮನ್ಪಾಗ ಅಪ್ಪೆ ಶಕ್ತಿ ಕೊರ್ದು ಪೋಪನ ವಾಹನ ವಾಡು, ಪರ್ಪನ ನೀರು ಗಾವಾಡು, ತಿನ್ಪನ ತಿನಸುಗಾವಡು ಇನಿ ಮುಟ್ಟಲ ಕೊರತೆ ಬರ್ರ ಬರ್ತದಲ್ಲಪ್ಪೆ. ಅಪ್ಪಣ ಇಂಥ ದಿನಟು ಒಂಜಿ ನಮ್ಮ ಒವೆಂಜಿರಿತ ಕಾರ್ಯ ನಾಲ್ಕು ಜನಕ್ಕೂ ತೋಜ ಉಂಡ ವಿಶೇಷವಾದ ಸಾಮಾಜಿಕ ಜಾಲತಾಣ ಬೋಡೆ ಬೋಡು. ಇಜಿನ ಇತ್ತರಂಡ ಏನ್ ಎಕಡೆ ಪಂಡಾನೆ ಒರಿಯನ ಪ್ರತಿಭೆನೆ ತೂವೊಡು ಇತ್ತರಂಡ ನಂಗೆ ಪಂಡದು ಅವನು ತೂಪಾವ್ಲೆಕೆಜಿ ಕಣ್ಣಾರೆ ತೂಣ ಮಾತ್ರ ಆ ಪ್ರತಿಭೆಗೆ ಪ್ರೋತ್ಸಾಹ ತಿಕ್ಕುನಂಚಿನ ಪೊರ್ತು. ಅಪ್ಪಣ ಇಂಥ ದಿನಟು ಸುಳ್ಯಾಡೆ ಒಂಜಿ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಂತದೆ ಇಂಥ ದಿನಟು ಲಕ್ಷ ಲಕ್ಷ ಐಡ್ನೆ ವಿಶೇಷವಾದ ಆ ಜನಕ್ಕುಲ ಪ್ರೋತ್ಸಾಹ ತಿಕ್ಕುನಂಚಿನ ಪೊರ್ತು. ಅಪ್ಪಣ ಇಂಥ ದಿನಟು ಐನೇದ ಆ ಮುಖಾಂತರನೇ ಒಂಜಿ ವೆಬ್ಸೈಟ್ ಚಾಲನೆ ಮನ್ಪೊಡು. ಅಪ್ಪಣ ಇಂಥ ದಿನಟು ಈ ಕಂಪ್ಯೂಟರ್ ಯುಗ ನಮ್ಮ ಜಾಲತಾಣದ ಆ ವಿಶೇಷವಾದ ಯುಗಟೆ ಒವ್ವೇಂಜಿ ರೀತಿದ ನಂಗೆ ಕೊರತೆ ಆರ ಬಳ್ಳಿ ಪಣದೆ ಆ ಬಾಲ ನಿರ್ಧಾರ ಮಂತ್ರ ಪೊರ್ತು. ಇಂಥ ದಿನಟು ಆ ಸುಳ್ಯಡೆ ಮುಖ್ಯವಾಗಿ ನಿಂತಿನ ಹೃದಯ ಬಾಗಡೆ ಒಂದು ಕಚೇರಿ the ಒಂದು ಸ್ಟುಡಿಯೋ the ಒಂದು ಐಟ್ ಸಿಬ್ಬಂದಿ ವರ್ಗದೊಟ್ಟಿಗೆ ಬೇಲೆ ಮಂತದ್ದು ತೃಪ್ತಿಗೆ ಜೀವನ ಕೊರ್ನಂಚಿನ ಅಪ್ಪೆ. ಅಪ್ಪಣ ಇಂಥ ದಿನಟು ವೆಬ್ಸೈಟ್ ಈ ಅಪ್ಪೆನ ಪುಣ್ಯ ಮನ್ನಡೆ ಇಂಥ ದಿನಟು ಲೋಕಾರ್ಪಣೆ ಮನ್ಪಂಚಿನ ಪೊರ್ತು. ಈ ವೆಬ್ಸೈಟ್ ವಿಶೇಷವಾದ ಇನ್ನಿರ್ದು ಬುಕ್ಕನೆ ನನಾತ್ ರಾಜ್ಯ ರಾಷ್ಟ್ರ ಮಟ್ಟದ ಬಿಡವಾಡು ಆ ದೇವಿನ ಸಂಪೂರ್ಣವಾದ ಅನುಗ್ರಹ ಮಾಲಕರಿಗೆ, ಸಿಬ್ಬಂದಿ ವರ್ಗಕ್ಕೆ, ಆ ಕಚೇರಿ ಸಂಸ್ಥೆಗೆ ತಿಕ್ಕಾಡು. ಅಂಜನೆ ನೀನಿರ್ದು ಬುಕ್ಕ ಒವ್ವೆಂಜಿ ರೀತಿಯ ಆ ಚಾನಲ್ಡೆ ವಿಶೇಷವಾದ ಅಪವಾದ ಅಪರಾಧ ಬರನ್ನಕ ಅಪನ ಎಲ್ಲೆ ದೈನೆ ಮಲ್ಲ ಮರ ಅಂತ ಬುಲೆಪದ ಕೊರ್ಪಂಚದ ಶಕ್ತಿನ ಪೆಡಕೆ ಅನ್ಬ್ಯಾನೆ. ಅಂಜನೆ ಆ ಮರ ನಾಲ್ಕು ಜನಕ್ಕೂ ನೆರಳು ಕೊರಾಡು ವಿಶೇಷವಾದ ಸಂಸ್ಥೆ ನನಾತ್ ಅಭಿವೃದ್ಧಿ ಆವಡು ನಿಗಲ್ನ ಮಾಲಕತ್ತೋಡಿ ನನಾತ್ ನಾಲ್ಕು ಜನಕ್ಕೂ ಸಮಾಜ ಸೇವೆ ಮಂತೊಂದುಂಡು ಬಾಲೆ ಅಪ್ಪ ನನಾತ್ ಇಡೀ ನಮ್ಮ ರಾಜ್ಯಡೇ ಈ ಬಾಲ್ಯದ ಪುದಾರು ಬೆಳಗದು ಬರಡು ಆ ದೇವರು ಎಡ್ಡ ಮನ್ಪಡು ಎಡ್ಡ ಮನ್ಪಡು. ಮನಸ್ಸು ನನಸಾಗಲಿ, ದಾರಿಗೆ ಬೆಳಕು ಸಿಗಲಿ, ನಿಮ್ಮೆಲ್ಲ ಕೊಟ್ಟಂಥ ಮಾತು ಇಡೀ ನಮ್ಮ ರಾಜ್ಯ ಮಟ್ಟದಲ್ಲಿ ಬೆಳಗಲಿ. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ ನಿಮಗೆ. ಆ, ಮಾಧ್ಯಮ ಲೋಕಕ್ಕೆ ಒಂದು ಹೊಸ ಹೆಜ್ಜೆ ಅನ್ನುವಂಥ ರೀತಿಯಲ್ಲಿ ನಮ್ಮ ಹಲವಾರು ದಿನಗಳ ಹಲವಾರು ತಿಂಗಳುಗಳ ಕನಸು ಇವತ್ತು ಲೋಕಾರ್ಪಣೆಗೊಂಡಿದೆ. ಅದು ನಾವು ನಂಬತಕ್ಕಂತಹ ಆರಿಕೋಡಿಯ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಆ, ನಮ್ಮೆಲ್ಲರ ಪ್ರೀತಿಯ ಧರ್ಮದರ್ಶಿಗಳ ಹಾಗೆಯೇ ಅಲ್ಲಿಯ ಯಜಮಾನರ ಆಡಳಿತ ಮಂಡಳಿಯ ದಿವ್ಯ ಹಸ್ತದಿಂದ ನಾನು ಪತ್ರಕರ್ತ ಡಾಟ್ ಕಾಮ್ ಅನ್ನುವಂತಹ ವೆಬ್ಸೈಟ್, ಬಹಳ ಮುಖ್ಯವಾಗಿ ವೆಬ್ಸೈಟ್, ಅದರ ಜೊತೆಗೆ ಇನ್ಸ್ಟಾಗ್ರಾಮ್ ಹಾಗೆಯೇ ಯ್ಯೂಟ್ಯೂಬ್ ಪೇಜ್ಗಳನ್ನು ಹಾಗೆಯೇ ಚಾನೆಲನ್ನು ಇವತ್ತು ಲೋಕಾರ್ಪಣೆಗೊಳಿಸಿರ್ತಕ್ಕಂಥ ಖುಷಿ ನಮಗಿದೆ. ಈ ಒಂದು ನಾನು ಪತ್ರಕರ್ತ ಡಾಟ್ ಕಾಮ್ ಅಂದರೆ ಏನು ಅನ್ನೋದನ್ನು ಮೊದಲಿಗೆ ನಾನು ತಿಳಿಸ್ತೇನೆ ನಿಮಗೆ. ಬೇರೆ ಬೇರೆ ಕಡೆಗಳಲ್ಲಿ ನಮ್ಮ ಊರಿನಲ್ಲಿ ಆಗ್ತಕ್ಕಂತಹ ಕಾರ್ಯಕ್ರಮಗಳು ಅಥವಾ ಏನೇ ಸುದ್ದಿಗಳು ಇದ್ರೂ ಕೂಡ ಅದನ್ನು ನಾವು ನ್ಯೂಸ್ಗಳ ಮೂಲಕ ಅಥವಾ ಏನಾದರೂ ಒಂದು ಮುಖ್ಯವಾದ ವೇದಿಕೆಯಲ್ಲಿ ನೋಡಬೇಕು, ಅದನ್ನು ತೋರಿಸಬೇಕು ಅನ್ನುವಂತಹ ವಿಚಾರವಾಗಿ ನಾವೆಲ್ಲ ಕೂಡ ಇರ್ತೇವೆ. ಹಾಗೆಯೇ ನಮ್ಮಲ್ಲೂ ಕೂಡ ಬರಹಗಳಿರ್ತದೆ. ನಾವು ಕೂಡ ಮತ್ತೊಬ್ಬರಿಗೆ ಪರಾವಲಂಬಿಗಳಾಗಿ ನಮ್ಮ ನ್ಯೂಸ್ಗಳನ್ನು, ನಮ್ಮೂರಿನ ಕಾರ್ಯಕ್ರಮಗಳನ್ನು ಸುದ್ದಿಯ ರೂಪದಲ್ಲಿ ಬಿತ್ತರಗೊಳಿಸಬೇಕು ಅಂತ ಹೇಳುವಂತಹ ವಿಚಾರವಾಗಿ ಇರುವಾಗ ಯಾರು ಕೂಡ ಅವಕಾಶಗಳನ್ನು ಕೊಡ್ತಕ್ಕಂತಹದ್ದು ಕಡಿಮೆಯಾಗಿದ್ದಾಗ ಅಥವಾ ನಮ್ಮ ಊರಿನ ವಿಚಾರಗಳನ್ನು ಮತ್ತೊಬ್ಬರೇ ಬಂದು ಬರೀತಾರೆ, ಮತ್ತೊಬ್ಬರೇ ಅದರ ವಿಚಾರವಾಗಿ ಲೋಕಕ್ಕೆ ಪರಿಚಯವನ್ನ ಮಾಡ್ತಾರೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಯಾವುದೇ ಕಾರ್ಯಕ್ರಮಗಳು ಜಗಜ್ಜಾಹೀರಾಗೋದಕ್ಕೆ ತುಂಬಾನೇ ಕಷ್ಟ. ಅದಕ್ಕಾಗಿ ನಿಮಗಾಗಿ ನಾವು ಉಚಿತವಾಗಿ ನೀಡಿರ್ತಕ್ಕಂತಹ ವೇದಿಕೆಯೇ ನಾನು ಪತ್ರಕರ್ತ ಡಾಟ್ ಕಾಮ್. ಈ ವೆಬ್ಸೈಟ್ ಅನ್ನು ನೀವೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಗೂಗಲ್ನಲ್ಲಿ ಹೋಗಿ, ಪ್ರತಿಯೊಬ್ಬರ ಮೊಬೈಲ್ನಲ್ಲಿರುವಂಥ ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ನಾನು ಪತ್ರಕರ್ತ ಡಾಟ್ ಕಾಮ್ ಅನ್ನುವಂಥ ವೆಬ್ಸೈಟ್ ಸಿಗ್ತದೆ. ಹಾಗೆಯೇ ಯೂಟ್ಯೂಬಲ್ಲೂ ಕೂಡ ಸಿಗ್ತದೆ, ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಸಿಗ್ತದೆ.
ನಿಮ್ಮ ಊರಿನ ಯಾವುದೇ ಕಾರ್ಯಕ್ರಮಗಳು ಇರಲಿ, ನೀವು ಬರಹಗಾರರಾಗಿದ್ರೆ ಒಂದು ಸಣ್ಣ ವಿಚಾರದಲ್ಲಿ ಅದರ ಬರಹವನ್ನ ಬರೆದು ನೈಜತೆ ನಿಜವಾಗ್ಲೂ ಅದರಲ್ಲಿ ಇದೆ ಅಥವಾ ಸ್ಪಷ್ಟವಾಗಿದೆ ಅಂತ ಹೇಳಿದ್ರೆ ನಾವು ಉಚಿತವಾಗಿ ನಿಮ್ಮ ಊರಿನ ನಿಮ್ಮ ವಿಚಾರಗಳನ್ನ ನಾನು ಪತ್ರಕರ್ತ ಡಾಟ್ ಕಾಮ್ನಲ್ಲಿ ಪ್ರಸಾರವನ್ನ ಮಾಡ್ತೇವೆ. ಇದು ಆಕ್ಚುಲಿ ನಮ್ಮದಲ್ಲ, ನಮ್ ನಮ್ಮೆಲ್ಲರದು ಕೂಡ. ನಮ್ಮಲ್ಲಿರುವಂತಹ ಕನಸುಗಳು, ನಮ್ಮಲ್ಲಿರುವಂತಹ ಸುದ್ದಿಯನ್ನ ಪ್ರಚಾರ ಪಡಿಸುವುದಕ್ಕೆ ನಾವು ಮಾಡಿಕೊಟ್ಟಿರುವಂತಹ ವೇದಿಕೆ ಇದು. ಹಾಗಾಗಿ ಈ ಒಂದು ಉಪಯೋಗವನ್ನ ಬಳಸಿಕೊಳ್ಳಿ. ಎಲ್ಲೂ ಕೂಡ ನಿಮ್ಮ ಸುದ್ದಿಗಳನ್ನ ಬಿತ್ತರಗೊಳಿಸುವುದಕ್ಕೆ ನಾವು ಹಣವನ್ನು ತೆಗೆದುಕೊಳ್ಳೋದಿಲ್ಲ. ಉಚಿತವಾಗಿ ನಿಮ್ಮ ಸುದ್ದಿಗಳನ್ನು ನಾವು ಪ್ರಕಟಿಸ್ತೇವೆ. ಅದರ ಮೂಲಕ ಪ್ರತಿಯೊಂದು ವಿಚಾರಗಳು ಕೂಡ ಪ್ರಚಾರದಲ್ಲಿರಲಿ, ಒಳ್ಳೆಯ ರೀತಿಯಲ್ಲಿ ಜನಗಳಿಗೆ ತಲುಪಲಿ. ನಿಮಗೆ ಈ ಒಂದು ವೆಬ್ಸೈಟ್ ಅಥವಾ ನಮ್ಮ ಸಂಪೂರ್ಣವಾಗಿರುವಂತಹ ಮಾಧ್ಯಮದ ಮೂಲಕ ಉಪಯೋಗ ಸಿಗ್ಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಏನೂ ಇಲ್ಲ, ವಾಟ್ಸಪ್ ನಂಬರನ್ನು ಹಾಕಿರ್ತೇನೆ. ನಿಮ್ಮ ಊರಿನ ಸುದ್ದಿಗಳನ್ನು ನೀವು ಅದರಲ್ಲಿ ಬರೆದು ಕಳಿಸಬಹುದು, ಜೊತೆಗೊಂದು ಫೋಟೋವನ್ನು ಕಳಿಸಬಹುದು, ಅಥವಾ ನೀವು ಇನ್ಸ್ಟಾಗ್ರಾಮ್ಗಳಲ್ಲೂ ಕೂಡ ಕಳಿಸಬಹುದು, ಅಥವಾ ಯೂಟ್ಯೂಬ್ನಲ್ಲೂ ಕೂಡ ನಮ್ಮ ಚಾನೆಲನ್ನು SUBSCRIBE ಮಾಡೋದರ ಮೂಲಕ ನೀವು ಕೂಡ ನಮ್ಮ ಪತ್ರಕರ್ತರಾಗಬಹುದು. ಒಟ್ಟಾರೆಯಾಗಿ ಮತ್ತೊಬ್ಬರು ಪತ್ರಕರ್ತರಲ್ಲ, ಪತ್ರಕರ್ತ ಅಂತ ಹೇಳುವಂತಹ ಒಂದು ಪದಕ್ಕೆ, ಆ ಒಂದು ವಿಚಾರಕ್ಕೆ ಅದರದ್ದೇ ಆಗಿರುವಂತಹ ದೊಡ್ಡ ಶಕ್ತಿ ಇದೆ. ಅದೆಲ್ಲರೂ ಕೂಡ ನಮ್ಮ ಒಳಗಿರುವಂತಹ ಪತ್ರಕರ್ತನನ್ನ ಎಚ್ಚರಿಸುವ ನಿಟ್ಟಿನಲ್ಲಿ, ಅವರಿಗೆ ಒಂದು ವೇದಿಕೆ ಕೊಡುವಂಥ ನಿಟ್ಟಿನಲ್ಲಿ ಈ ಕೆಲಸ ಪ್ರಾರಂಭವಾಗಿದೆ. ಹಾಗಿರುವಾಗ ಇದರ ಸದುಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಹಾಕಿರುವಂತಹ ವಾಟ್ಸಪ್ ನಂಬರ್ಗಳ ಮೂಲಕ ನಿಮ್ಮೂರಿನ ವಿಚಾರಗಳನ್ನ ನಾವು ನಮ್ಮ ವೆಬ್ಸೈಟ್ನಲ್ಲಿ ನಿಮ್ಮ ಮುಖಾಂತರವಾಗಿ ನೀವು ಪತ್ರಕರ್ತರಾಗಿ ನಾವು ಅದನ್ನು ಪ್ರಕಟಿಸ್ತೇವೆ. ಹಾಗಿರುವಾಗ ಸಮಯ ವ್ಯರ್ಥ ಬೇಡ. ನಿಮ್ಮ ಯಾವುದೇ ಸುದ್ದಿ ಇರಲಿ ನಮ್ಮ ಮೂಲಕ ಬರಲಿ. ಕರ್ನಾಟಕ ರಾಜ್ಯದಾದ್ಯಂತ ಇದನ್ನು ಓದುಗರಿರ್ತಾರೆ. ಯಾಕೆಂತ ಹೇಳಿದ್ರೆ ಇದು ಕನ್ನಡದಲ್ಲಿರುವಂತಹ ವೆಬ್ಸೈಟ್, ಜೊತೆಗೆ ದೇಶ ವಿದೇಶದ ಸುದ್ದಿಗಳು ಕೂಡ ಕನ್ನಡದಲ್ಲಿ ನಿಮ್ಮ ಮನೆ ಮನಗಳಿಗೆ ನಿಮ್ಮ ಜೊತೆಗೆ ತಲುಪಲಿಕ್ಕಿದೆ. ಹಾಗಿದ್ರೆ ನಮ್ಮ ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಾನು VJ Vikhyath.
ಹಾಯ್, ನಾನು ಕೃಷ್ಣ. ಸೊ ಇವತ್ತು ನಾವು ರಿಲೀಸ್ ಮಾಡಿರುವಂಥದ್ದು ನಾನು ಪತ್ರಕರ್ತ ಡಾಟ್ ಕಾಮ್. ಸೊ ಈ ಒಂದು ಪ್ಲ್ಯಾಟ್ಫಾರ್ಮ್ನ ನೀವು ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತೇನೆ. ಸೊ ನಮ್ಮ ಊರಿನಲ್ಲಾಗುವಂಥ ಫಂಕ್ಷನ್ಗಳಾಗಿರ್ಬೋದು ಅಥವಾ ನಮ್ಮ ಊರಿನಲ್ಲಾಗಿರೋ ಆಗಿರುವಂತಹ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಕೆಲವೊಂದು ವಿಷಯಗಳನ್ನೆಲ್ಲ ನಾವು ಓಪನ್ ಆಗಿ ಮಾತಾಡಲಿಕ್ಕಾಗಲ್ಲ. ಯಾವುದೇ ರೀತಿಯ ಒಂದು ಮಾಧ್ಯಮಗಳು ಕೂಡ ಅದನ್ನು ಪ್ರಸಾರ ಮಾಡಲ್ಲ. ಅಂತಹ ಒಂದು ಸುದ್ದಿಗಳಿಗೆ ಇರುವಂತಹ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿದರೆ ನಮ್ಮ ಒಂದು ನಾನು ಪತ್ರಕರ್ತ ಡಾಟ್ ಕಾಮ್ ಅಂತ. ಯಾವುದೇ ರೀತಿಯ ಒಂದು ಸಮಸ್ಯೆಗಳಾಗಿರಬಹುದು ಅಥವಾ ನಿಮ್ಮ ಏನಾದರೂ ಪ್ರಾಬ್ಲಮ್ಸ್ ಇರುತ್ತಲ್ವ ನಮ್ಮ ಊರಲ್ಲಿ, ಅದು ನೀರು ಸರಿ ಇಲ್ಲ, ರೋಡ್ ಸರಿ ಇಲ್ಲ, ಅದು ಇದು ಅಂತ. ಸೊ ಅಂತಹ ವಿಷಯಗಳನ್ನು ಓಪನ್ ಆಗಿ ಮಾತಾಡಿದರೆ ಆ ಪಕ್ಷ ಈ ಪಕ್ಷ ಅಂತ ಒಂದು ಯೋಚನೆ ಜನರಿಗೆ. ಸೊ ಅಂತಹ ವಿಷಯಗಳಿಗೆ ನಮ್ಮ ಒಂದು ಪ್ಲ್ಯಾಟ್ಫಾರ್ಮ್ ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಯಾವುದೇ ರೀತಿಯ ಕಷ್ಟ ಇದ್ದರೂ ಎಲ್ಲವನ್ನು ಕೂಡ ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ನೀವು ನ್ಯೂಸ್ ಟೈಪ್ ಆಗಿ ಬರೆದು ಕಳಿಸಿದರೆ, ಸತ್ಯ ಇದ್ದರೆ ನಾವು ಅದನ್ನು ಪಬ್ಲಿಷ್ ಮಾಡಲೇ ಮಾಡ್ತೇವೆ. ಆ್ಯಂಡ್ ಅದು ಒಂದು ವಿಷಯ. ಅಥವಾ ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ಯಾವುದೇ ಸಮಾರಂಭ ಆಗಿರ್ಬೋದು, ಯಾವುದೇ ಪ್ರೋಗ್ರಾಮ್ಸ್ಗಳಾಗಿರ್ಬೋದು, ಏನೇ ಇದ್ದರೆ ಅದನ್ನು ಫ್ರೀಯಾಗಿ ನಮ್ಮ ಒಂದು ವೆಬ್ಸೈಟ್ನಲ್ಲಿ ನಾವು ಪಬ್ಲಿಷ್ ಮಾಡ್ತೇವೆ ಇದು. ಮತ್ತು ಮೂರನೇದಾಗಿ ಕತೆ ಕವನದಲ್ಲಿ ನೀವು ಸ್ಪೆಷಲಿಸ್ಟ್ ಆಗಿದ್ದರೆ, ನೀವು ಅದನ್ನು ಚೆನ್ನಾಗಿ ಬರೀತೀರಾ, ನಿಮ್ಮದೇ ಸ್ವಂತದಲ್ಲಿ ಬರೀತೀರಾ ಅಂತಂದರೆ ಅದಕ್ಕೂ ನಮ್ಮ ಒಂದು ಪ್ಲ್ಯಾಟ್ಫಾರ್ಮಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಹೆಸರೊಟ್ಟಿಗೆ ನಾವು ಈ ಒಂದು ವೆಬ್ಸೈಟ್ನಲ್ಲಿ ಪಬ್ಲಿಷ್ ಮಾಡ್ತೇವೆ. ನಾನು ಪತ್ರಕರ್ತ ಡಾಟ್ ಕಾಮ್ ವೆಬ್ಸೈಟ್ನ ನೀವು ನಿಮ್ಮ ಫೋನಲ್ಲಿ, ಪಿ ಸಿಯಲ್ಲಿ, ಯಾವುದೇ ಒಂದು ಡಿವೈಸಲ್ಲಿ ನೀವು ಓಪನ್ ಮಾಡ್ಬೋದು. ಗೂಗಲ್ ಕ್ರೋಮ್, ಬ್ರೇವ್ ಅಥವಾ ಯಾವುದೇ ರೀತಿಯ ಬ್ರೌಸರ್ಗಳಲ್ಲಿ ಓಪನ್ ಮಾಡಬಹುದು. ಯಾವ ಸ್ಪೆಲ್ಲಿಂಗ್ ಸ್ಪೆಲ್ ಮಾಡ್ತೇನೆ ಅಥವಾ ಡಿಸ್ಪ್ಲೇಯಲ್ಲಿ ಬರ್ತಾ ಇರುತ್ತೆ ಒಂದು ಯಾವ ರೀತಿ ಡಾಟ್ ಕಾಮ್ ಬರುತ್ತೆ ಅಂತ. ಸೊ ನಾನು ಎನ್ ಎ ಎನ್ ಯು ಪತ್ರ P A T R A K A R T A dot com ಅಂತ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿ ವೆಬ್ಸೈಟ್ನ ಚೆಕ್ ಮಾಡ್ಬೋದು. ಇವಾಗ ನಿಮಗೆ ನ್ಯೂಸ್ ಕಳಿಸಬೇಕು, ಯಾರಿಗೆ ಕಳಿಸಬೇಕು ಅಂತ ಡೌಟ್ ಇದ್ದರೆ ನಮ್ಮ ವೆಬ್ಸೈಟಲ್ಲಿ ಕೆಳಗಡೆ ಸೆಂಡ್ ನ್ಯೂಸ್ ಆನ್ ವಾಟ್ಸಪ್ ಅಂತ ಒಂದು ಲೋಗೋ ಇದೆ, ಕ್ಲಿಕ್ ಮಾಡಿ ನೀವು ನಿಮ್ಮ ನ್ಯೂಸ್ಗಳನ್ನು ಕಳಿಸಬಹುದು. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಯೂಟ್ಯೂಬ್ ಪೇಜ್ ಕೂಡ ಇದೆ, ಅಲ್ಲೇ ಕ್ಲಿಕ್ ಮಾಡಿ ನೀವು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ಬರುವಂಥ ಕಂಟೆಂಟ್ಸ್ಗಳನ್ನು ಫಾಲೋ ಮಾಡ್ಬೋದು, I mean ನ್ಯೂಸ್ಗಳನ್ನು ಫಾಲೋ ಮಾಡಬಹುದು. ಸೊ ಇದಿಷ್ಟು ಸಿಂಪಲ್ ಆಗಿ ನೀವು ನಮ್ಮ ಒಂದು ವೆಬ್ಸೈಟ್ನ ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿ ನಮಗೆ ನಾವೇ ಪತ್ರಕರ್ತರು. ಸೊ ನಾವು ಇವತ್ತು ನಮ್ಮ ಈ ಒಂದು ವೆಬ್ಸೈಟ್ನ ಲಾಂಚ್ ಮಾಡಿದ್ದೇವೆ. ಶ್ರೀ ಕ್ಷೇತ್ರ ಆರಿಕೋಡಿಯಲ್ಲಿ ನಾವು ಈ ಒಂದು ವೆಬ್ಸೈಟ್ನ ಲಾಂಚ್ ಮಾಡಿದ್ದೇವೆ. ಜೊತೆಯಾಗಿ ಹೆಜ್ಜೆ ಹಾಕೋಣ.